ಸೊ ನಾವು ಮತ್ತೆ P A C seven four one ಅನ್ನೋ ತಳಿ ವಿಶೇಷವಾಗಿ ಏನಂತೀವಿ ಅಂದ್ರೆ ನೂರ ಇಪ್ಪತ್ತೊಂದರಿಂದ ನೂರ ಇಪ್ಪತ್ತೈದು ದಿನಗಳಿಗೆ ಕಟಾವು ಬರುವಂತ ತಳಿ ಆಗಿರುತ್ತೆ ಇದು. ಸೊ ಇದು ದಪ್ಪ ಭತ್ತ ನಿಮ್ಗೆ ಯೂಶಲಿ ಇದ್ರ ಇಳುವರಿ ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿ ಬರುತ್ತೆ. ನೀವು ನೋಡ್ಬೋದು, ಒಂದು ತೆಂಡೆಯಲ್ಲಿ ನಾರ್ಮಲ್ ಆಗಿ ನಿಮ್ಗೆ ಹದಿನೆಂಟರಿಂದ ಇಪ್ಪತ್ತೈದು ಗೊನೆ ಗೊನೆಗಳವರೆಗೂ ಬರುತ್ತೆ ಇದರಲ್ಲಿ. ಯಾವತ್ತು ಒಂದು ಮೆಕ್ಕೆಜೋಳ ಅಂತ ಬಂದಾಗ ಒಂದು ತೆನೆಯಲ್ಲಿ ಬೆಂಡ್ ಎಷ್ಟು ಸಣ್ಣ ಇರುತ್ತೋ ಅಷ್ಟು ಕಾಳು ರೈತನಿಗೆ ಸಿಗತ್ತೆ. ಸೊ ಇದು ಒಂದ್ ಇಂಚ್ಗಿಂತ ಕಡಿಮೆ ನಿಮಗೆ ಬೆಂಡ್ ಇರೋದ್ರಿಂದ ಕಾಳಿನ ಪ್ರಮಾಣ, ಒಕ್ಕಣೆ ಪ್ರಮಾಣ ಹೆಚ್ಚಿಗೆ ರೈತ. ಇಲ್ಲಿ ನೋಡ್ಬೋದು ನೀವು, ಕಾಳು ಅಷ್ಟೇ ನಮ್ಮ ತಳಿಗಳಲ್ಲಿ ನಿಮ್ಗೆ ಆರೆಂಜ್ ಕಲರ್ ಸಿಗುತ್ತೆ. ಸೊ ಇವತ್ತಿನ ಮಾರ್ಕೆಟ್ ಅಲ್ಲಿ ಯಥೇಚ್ಛವಾಗಿ ಬೇಡಿಕೆ ಇರೋದು ಈ ಆರೆಂಜ್ ಕಲರ್ಗಿದೆ. A D V seven six eight ಅನ್ನೋ ತಳಿ ಇದೆ. ಸೊ ಆಗ್ಲೇ ಹೇಳ್ದಂಗೆ ನಾನು ಇದರಲ್ಲಿ ಸೊರಗು ರೋಗ ಮತ್ತು ಬೆಂಕಿ ರೋಗ ಎರಡೂ ರೋಗಗಳಿಗೆ, ಸೊ ಇಲ್ಲಿ ಲೋಕಲ್ ಆಗಿ ತರಗಮಾರ್ ಅಂತಾರೆ, ಆ ರೋಗಕ್ಕೂ ತ- ತಡೆಯೋ ಶಕ್ತಿ ಯಥೇಚ್ಛವಾಗಿದೆ. ಸೊ ಹೈಟು ನೋಡ್ಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ಸೈಲೇಜ್ಗೆ ಕೊಡ್ತಾ ಇದ್ದಾರೆ ಹೆಚ್ಚಿಗೆ. ಸೊ ಅದಕ್ಕೂ ಇದು ಸೂಟಬಲ್ ಆಗುತ್ತೆ ಹೆಚ್ಚಿಗೆ ಹೈಟ್ ಬರೋದ್ರಿಂದ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಇದೇ ಡಿಸೆಂಬರ್ ಐದನೇ ತಾರೀಕು, ಆರನೇ ತಾರೀಕು, ಏಳನೇ ತಾರೀಕು ಮಂಡ್ಯದ ವಿ ಸಿ ಫಾರಂನಲ್ಲಿ ಒಂದು krushi mela ನಡೀತಾ ಇದೆ.
ಬಡ ಬಡ ಸೈಡ್.
ನಾನು ಇಲ್ಲಿಗೆ ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ Advanta ಕಂಪನಿಯ ಮೆಕ್ಕೆಜೋಳದ ಬೀಜಗಳ ಬಗ್ಗೆ ಮತ್ತೆ ಭತ್ತದ ಬೀಜದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಮ್ಮ ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾ ಸರ್.
ಮೈಸೂರು ವಿಭಾಗದಲ್ಲಿ ಟೆರಿಟರಿ ಮ್ಯಾನೇಜರ್ ಆಗಿ Advanta ಕಂಪನಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಸರ್, ಈಗ ತಮ್ಮಲ್ಲಿ ಸಿಗುವಂತ ಒಂದು ಮೆಕ್ಕೆಜೋಳದ ಬೀಜ ಬಗ್ಗೆ ಆಗ್ಲಿ ಅಥವಾ ಭತ್ತದ ಬೀಜದ ಬಗ್ಗೆ ಆಗ್ಲಿ ಮಾಹಿತಿ ತಿಳಿಸ್ಕೊಡ್ತೀರಾ?
ಸೊ ನಮ್ಮಲ್ಲಿ ಮೆಕ್ಕೆಜೋಳ ಬೀಜ ಅಂತ ಬಂದಾಗ ಮೈಸೂರು, ನಮ್ಮ ಓ- ಹಳೆ ಮೈಸೂರು ಅಂತ ಬಂದಾಗ ಮೈಸೂರು, ಮಂಡ್ಯ, ಚಾಮರಾಜನಗರ ಮತ್ತೆ ಅದೇ ರೀತಿ ಕೊಡಗು ಆಗ್ಬೋದು, ಹಾಸನ, ಈ ದಕ್ಷಿಣ ಕರ್ನಾಟಕ ಬೀಜಕ್ಕೆ ನಾವು ಪ್ರಮುಖವಾಗಿ ಇಲ್ಲಿ A D V seven six eight ಅನ್ನೋ ತಳಿಯನ್ನ ರೈತರಿಗೆ ಕೊಡ್ತಾ ಇದೀವಿ. ಅ- ಅದೇ ರೀತಿ P S C seven four ಅನ್ನೋ ತಳಿ, ಸೆವೆನ್ ಫೋರ್ ಒನ್ ಎರಡು ತಳಿನ ನಾವು ರೈತರಿಗೆ ದಕ್ಷಿಣ ಭಾರತದ.
ಓಕೆ
ಇದರ ಜೊತೆಗೆ ಹೊಸದಾಗಿ ನಮ್ಮಲ್ಲಿ ಈ ವರ್ಷ A D V seven six seven six ಅನ್ನೋ ತಳಿನ ಪ್ರಮುಖವಾಗಿ ನಾವು ಈ ತಳಿನ ಮೈಸೂರು ಜಿಲ್ಲೆ ಮತ್ತು ಹಾಸನ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಈ ತಳಿನ ರೈತರಿಗೆ ಕೊಡೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಯಥೇಚ್ಛವಾಗಿ ಮಳೆ ಇರೋದ್ರಿಂದ, ಸೊ ಹೆಚ್ಚಿನ ಮಳೆಗೆ ಇದು ತಡೆಯೋ ಶಕ್ತಿ ಹೆಚ್ಚಿಗೆ ಇದೀವಿ A D V seven six seven six ಅನ್ನೋ ತಳಿಯಿಂದ. ರೋಗ ನಿರೋಧಕ ಶಕ್ತಿ ಅಂದ್ರೆ ನಾವು ಏನು ಬೆಂಕಿ ರೋಗ ಆಗ್ಬೋದು, ಅಲ್ಲಿ ಬರುವಂತಹ ಮೈಸೂರು ಮತ್ತು ಹಾಸನದಲ್ಲಿ ಯಥೇಚ್ಛವಾಗಿ ಎಲ್ಲ ಬರುವಂತಹ ಎಲ್ಲಾ ರೋಗಗಳಿಗೂ ತಡೆಯೋ ಶಕ್ತಿ ಇದರಲ್ಲಿರುತ್ತೆ.
ಓಕೆ
ಸೊ ನಾವು ಮತ್ತೆ P S C seven four one ಅನ್ನೋ ತಳಿ ವಿಶೇಷವಾಗಿ ಏನಂತೀವಿ ಅಂದ್ರೆ ನೂರ ಇಪ್ಪತ್ತೊಂದರಿಂದ ನೂರ ಇಪ್ಪತ್ತೈದು ದಿನಗಳಿಗೆ ಕಟಾವು ಬರುವಂತ ತಳಿಯಾಗಿರುತ್ತೆ ಇದು.
ಓಕೆ
ಸೊ ಬಹುಮುಖ್ಯವಾಗಿ ಇದು ಸೊರಗು ರೋಗಕ್ಕೆ ತಡೆಯುತ್ತೆ. ಅದೇ ರೀತಿ ನಿಮ್ಗೆ ಯಥೇಚ್ಛವಾಗಿ ನಾವು ಒಕ್ಕಣೆ ಪ್ರಮಾಣ ಏನಂತ ಕರಿತೀವಿ, ಶೆಲ್ಲಿಂಗ್ ಪರ್ಸೆಂಟೇಜ್. ಯಾವುದೇ ಒಂದು ಮೆಕ್ಕೆಜೋಳದಲ್ಲಿ ಶೆಲ್ಲಿಂಗ್ ಪರ್ಸೆಂಟೇಜ್, ಒಕ್ಕಣೆ ಪ್ರಮಾಣ ಅದು ಬಹುಮುಖ್ಯವಾಗಿರುತ್ತೆ. ಸೊ ಅದರಲ್ಲಿ ಇದರಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ಎಂಬತ್ತೈದರಿಂದ ಎಂಬತ್ತ ಏಳು ಪರ್ಸೆಂಟ್ ವರೆಗೂ ನಾವು ಶೆಲ್ಲಿಂಗ್ ಪರ್ಸೆಂಟೇಜ್, ಒಕ್ಕಣೆ ಪ್ರಮಾಣ ರೈತರಿಗೆ ಸಿಗುತ್ತೆ. ಸೊ ಇದರಿಂದ ಹೆಚ್ಚಿಗೆ ಇಳುವರಿ ಪಡೆಯೋಕ್ಕೆ ರೈತರಿಗೆ ಅನುಕೂಲವಾಗುತ್ತೆ. ಸೊ ನೀವು ಬೆಂಡು ನೋಡ್ಬೋದು ಇಲ್ಲಿ. ಸೊ ತುಂಬಾ ಸಣ್ಣ ಇರುತ್ತೆ. ಇದರಲ್ಲಿ ಯೂಶಲಿ ನಮ್ಗೆ ಬೆಂಡು ಯಾವತ್ತು ಒಂದು ಮೆಕ್ಕೆಜೋಳ ಅಂತ ಬಂದಾಗ ಒಂದು ತೆನೆಯಲ್ಲಿ ಬೆಂಡ್ ಎಷ್ಟು ಸಣ್ಣ ಇರುತ್ತೋ ಅಷ್ಟು ಕಾಳು ರೈತನಿಗೆ ಸಿಗತ್ತೆ. ಸೊ ಇದು ಒಂದ್ ಇಂಚ್ಗಿಂತ ಕಡಿಮೆ ನಿಮಗೆ ಬೆಂಡ್ ಇರೋದ್ರಿಂದ ಕಾಳಿನ ಪ್ರಮಾಣ, ಒಕ್ಕಣೆ ಪ್ರಮಾಣ ಹೆಚ್ಚಿಗೆ ರೈತ. ಇಲ್ಲಿ ನೋಡ್ಬೋದು ನೀವು, ಕಾಳು ಅಷ್ಟೇ ನಮ್ಮ ತಳಿಗಳಲ್ಲಿ ನಿಮ್ಗೆ ಆರೆಂಜ್ ಕಲರ್ ಸಿಗುತ್ತೆ. ಸೊ ಇವತ್ತಿನ ಮಾರ್ಕೆಟ್ ಅಲ್ಲಿ ಯಥೇಚ್ಛವಾಗಿ ಬೇಡಿಕೆ ಇರೋದು ಈ ಆರೆಂಜ್ ಕಲರ್ಗಿದೆ. ಸೊ ರೈತರಿಗೆ ಮಾರಾಟ ಮಾಡಬೇಕಾದ್ರೆ ಒಂದು ಕ್ವಿಂಟಲ್ಗೆ ಸೊ ಯೂಶಲಿ ಒಂದು ನಲವತ್ತರಿಂದ ಐವತ್ತು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಹೆಚ್ಚಿಗೆ ಸಿಗುತ್ತೆ ಲಾಭ. ಸೊ ಯೂಶಲಿ ಮಾರ್ಕೆಟ್ ರೇಟ್ಗಿಂತ ನಲವತ್ತರಿಂದ ಐವತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟು ದಲ್ಲಾಳಿಗಳು ರೈತರ ಹತ್ರ ಪರ್ಚೇಸ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿ ನೀವು A D V seven six eight ಅಂತ ತಳಿ ಅಂತ ಬಂದಾಗ ಇದು ನೂರ ಹತ್ತರಿಂದ ನೂರ ಹದಿನೈದು ದಿನಕ್ಕೆ ಕಟಾವು ಬರುವಂತ ತಳಿ. ಸೊ ಇದು ಪ್ರಮುಖವಾಗಿ ಸೊ ಹಾಸನ ಮತ್ತು ಮೈಸೂರು ವಿಭಾಗದಲ್ಲಿ ಏನ ರೋಗಗಳು ಬರುತ್ತೆ, ನಾವು ಒಂದು ಸೊರಗು ರೋಗ ಅಂತ ಕರಿತೀವಿ. ಅದೇ ರೀತಿ ಎನ್ ಸಿ ಎಲ್ ಬಿ ಅಂತ ನಾವು ಬೆಂಕಿ ರೋಗ ಅಂತ ಏನ್ ಕರಿತೀವಿ, ಇಲ್ಲಿ ಲೋಕಲ್ ಆಗಿ ತರಗಮಾರ್ ಅಂತಾರೆ. ಈ ಎರಡು ರೋಗಗಳಿಗೆ ತಡೆಯೋ ಶಕ್ತಿ ಈ ತಳಿಗೆ ಹೆಚ್ಚೆತ್ತವಾಗಿದೆ. ಸೊ ಇದನ್ನ ನಾವು ನೂರ ಹತ್ತರಿಂದ ನೂರ ಹದಿನೈದು ದಿನಕ್ಕೆ ಕಡಿದ್ವಿ. ಸೊ ಇದರಲ್ಲಿ ನೀವು ಪ್ರಮುಖವಾಗಿ ಗಮನಿಸಬಹುದು, ತುದಿಯವರೆಗೂ ಕಾಳು ಕಟ್ಟಿರುತ್ತೆ. ಸೊ ನಿಮ್ಗೆ ರೈತರಿಗೆ ತುದಿಯವರೆಗೂ ಕಾಳು ಕಟ್ಟಿರೋದ್ರಿಂದ ಏನ್ ಪ್ರಯೋಜನ ಇರುತ್ತೆ ಅಂದ್ರೆ, ಸೊ ಕಾಳು ತೂಕ ನಾವು ಮಾಡಿದಾಗ ಪ್ರತಿ ಎಕರೆಗೆ ನಿಮ್ಗೆ ಹೆಚ್ಚಿನ ಇಳುವರಿ ಬರೋಕೆ ಚಾನ್ಸಸ್ ಇರುತ್ತೆ. ಸೊ ಇದರಲ್ಲೂ ಅಷ್ಟೇ ನೀವು ಬೆಂಡು ನೋಡ್ಬೋದು, ಸುಮಾರು ಸರಿಸುಮಾರು ನಿಮ್ಗೆ ಬೆಂಡು ಒಂದ್ ಇಂಚಿಗಿಂತ ಕಡಿಮೆ ಇರುತ್ತೆ. ಸೊ ಒಂದ್ ಇಂಚಿಗಿಂತ ಕಡಿಮೆ ಇರೋದ್ರಿಂದ ನಿಮ್ಗೆ ಒಕ್ಕಣೆ ಪ್ರಮಾಣ ಹೆಚ್ಚಿಗೆ ಸಿಗುತ್ತೆ. ಸೊ ಅದೇ ರೀತಿ ನೀವು ಇಲ್ಲಿ ನೋಡ್ಬೋದು, ಸೊ ಆ ನಾರ್ಮಲ್ ಆಗಿ ನಿಮ್ಗೆ ತೆನೆ ಕಾಣಿಸುತ್ತೆ. So A D V seven six eight ಅನ್ನೋ ತೆನೆ ನಿಮ್ಗೆ ಯೂಶಲಿ ಕಾಣಿಸುತ್ತೆ. ಸೊ ಇದಿರುತ್ತೆ. ಅದೇ ರೀತಿ ನಾನು ಇಷ್ಟೊತ್ತು ನಿಮ್ಗೆ ಹೇಳ್ತಾ ಇದ್ದೆ, ಸೊ ಒಂದ್ ಇಂಚಿಗಿಂತ ಕಡಿಮೆ ನಿಮ್ಗೆ ಬೆಂಡು ಬರುತ್ತಂತ. ಇದು ನೋಡ್ಬೋದು, ಒಂದ್ ಇಂಚ್ ಪೈಪ್ ಇದೆ. ಈ ಒಂದ್ ಇಂಚ್ ಪೈಪ್ ಅಲ್ಲಿ ನಿಮ್ಗೆ ಸೊ ಯೂಶಲಿ ನಮ್ಮ ಬೆಂಡು ಇದರಲ್ಲಿ ಹಾಕಿದೀವಿ. ಸೊ ಅಂದ್ರೆ ಅಷ್ಟು ಬೆಂಡು ಕಡಿಮೆ ಇರುತ್ತೆ, ಕಾಳಿನ ಪ್ರಮಾಣ ಹೆಚ್ಚಿಗೆ ನಿಮ್ಗೆ ರೈತರಿಗೆ ಸಿಗುವಂತ ತಳಿಗಳಾಗಿರುತ್ತೆ. ಸೊ ಇಷ್ಟು ನಮ್ಮ ಮೆಕ್ಕೆಜೋಳದ ತಳಿಗಳಾಗಿರುತ್ತೆ. ಸೊ ಅದೇ ರೀತಿ ನೀವು ಇಲ್ಲಿ ನೋಡ್ಬೋದು. ಸೊ ನಿಮಗೆ ಇಲ್ಲಿ ನಾವು ರೈತರ ಗದ್ದೆಗಳಿಂದ ತಂದು ನಿಮ್ಗೆ ಭತ್ತ ಲೈವ್ ಪ್ಲಾಂಟ್ ಅನ್ನೋದು ಇಟ್ಟಿದೀವಿ. ಸೊ ಅದು ನೋಡ್ಬೋದು ನೀವು. ಆ ಕಡೆ ಅಂತ ಬಂದಾಗ P S C seven four one ಅನ್ನೋ ತಳಿನ ನಾವು ಅಲ್ಲಿ ಇಟ್ಟಿದೀವಿ. ಸೊ ಇದು ಬಹುಮುಖ್ಯವಾಗಿ ನಾನು ಆಗ್ಲೇ ಹೇಳ್ದಂಗೆ ನಿಮ್ಗೆ ಯಾವುದೇ ರೋಗ ಇಲ್ಲ. ನಾನು ಆಗ್ಲೇ ಹೇಳ್ತಾ ಇದ್ದೆ, ನಿಮ್ಗೆ ಸೊರಗು ರೋಗ ಅನ್ನೋದು ಕಾಣಲ್ಲ, ಸೊರಗು ರೋಗದ ವಿರುದ್ಧ ಸಹಿಷ್ಣುತೆ ಹೆಚ್ಚಾಗಿದೆ. ಸೊ ಅದೇ ರೀತಿ ನೀವು ಮೋತೆ ನೋಡ್ಬೋದು, ಎಲ್ಲ ಸಮಾನಾಂತರವಾದ ತೆನೆಗಳಿರುತ್ತೆ. ಸೊ ಈ ಕಡೆ ಅಂತ ಬಂದಾಗ ನಮಗೆ A D V seven six eight ಅನ್ನೋ ತಳಿ ಇದೆ. ಸೊ ಆಗ್ಲೇ ಹೇಳ್ದಂಗೆ ನಾನು ಇದರಲ್ಲಿ ಸೊರಗು ರೋಗ ಮತ್ತು ಬೆಂಕಿ ರೋಗ ಎರಡೂ ರೋಗಗಳಿಗೆ ಸೊ ಇಲ್ಲಿ ಲೋಕಲ್ ಆಗಿ ತರಗಮಾರ್ ಅಂತಾರೆ, ಆ ರೋಗಕ್ಕೂ ತಡೆಯೋ ಶಕ್ತಿ ಯಥೇಚ್ಛವಾಗಿದೆ. ಸೊ ಹೈಟು ನೋಡ್ಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ಸೈಲೇಜ್ಗೆ ಕೊಡ್ತಾ ಇದ್ದಾರೆ ಹೆಚ್ಚಿಗೆ. ಸೊ ಅದಕ್ಕೂ ಇದು ಸೂಟಬಲ್ ಆಗುತ್ತೆ ಹೆಚ್ಚಿಗೆ ಹೈಟ್ ಬರೋದ್ರಿಂದ. ಹೈಟ್ ಇದ್ರೂ ಯಾವುದೇ ಕಾರಣಕ್ಕೂ ಈ ಎರಡು ತಳಿಗಳು ನಿಮ್ಗೆ ಬೀಳಲ್ಲ. ಸೊ ಹಂಗೆ ಈ ಕಡೆ ಬಂದ್ರೆ ನಮ್ಮ ಭತ್ತದ ತಳಿಗಳಿದೆ. ಸೊ ಭತ್ತ ತಳಿಗಳಂತ ಬಂದಾಗ ನಾವು ಪ್ರಮುಖವಾಗಿ ಇವತ್ತು ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಹೈಬ್ರಿಡ್ ಭತ್ತ ತಳಿಗಳನ್ನ ನಾವು ರೈತರಿಗೆ ಕೊಡ್ತಾ ಇದೀವಿ. ಸೊ ಮೊದಲಿಗೆ ಹೇಳೋದಾದ್ರೆ ನಮ್ದು P S C eight three seven plus, P S C ಎಂಟ್ನೂರ ಮೂವತ್ತೇಳು ಪ್ಲಸ್ ಅನ್ನೋ ತಳಿನ ನಾವು ರೈತರು ಕೊಡ್ತೇವೆ. ಇದು ಬಂದ್ಬಿಟ್ಟು ನಿಮಗೆ ಜಯ ಭತ್ತದ ಟೈಪ್ ಇರುತ್ತೆ, ಅಂದ್ರೆ ಮಧ್ಯಮ ದಪ್ಪ ಕಾಳು ಅಂತ ನಾವು ಕರಿತೀವಿ. ಸೊ ಇದು ಬಹುಮುಖ್ಯವಾಗಿ ನಿಮ್ಗೆ ಬೆಂಕಿ ರೋಗಕ್ಕೆ ತಡೆಯೋ ಶಕ್ತಿ ಯಥೇಚ್ಛವಾಗಿದೆ. ಎಳೆ ಬೆಂಕಿ ಆಗ್ಬೋದು, ಕುತ್ತಿಗೆ ರೋಗ, ನಾವು ಗಣಕೆ ರೋಗ ಅಂತ ಇಲ್ಲಿ ಕರೀತಾರೆ. ಸೊ ಈ ಎರಡು ರೋಗಗಳಿಗೆ ತಡೆಯೋ ಶಕ್ತಿ ಯಥೇಚ್ಛವಾಗಿದೆ. ಸೊ ಇದು ದಪ್ಪ ಭತ್ತ ನಿಮ್ಗೆ ಯೂಶಲಿ ಇದ್ರ ಇಳುವರಿ ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿ ಬರುತ್ತೆ. ನೀವು ನೋಡ್ಬೋದು, ಒಂದು ತೆಂಡೆಯಲ್ಲಿ ನಾರ್ಮಲ್ ಆಗಿ ನಿಮ್ಗೆ ಹದಿನೆಂಟರಿಂದ ಇಪ್ಪತ್ತೈದು ಗೊನೆ ಗೊನೆಗಳವರೆಗೂ ಬರುತ್ತೆ ಇದರಲ್ಲಿ. ಸೊ ಇದು ನಾರ್ಮಲ್ ಆಗಿ ನಿಮ್ಗೆ ಮತ್ತೆ ಕಾಳಿನ ತೂಕ ಅಷ್ಟೇ. ಇದರಲ್ಲಿ ಯೂಶಲಿ ನಿಮ್ಗೆ ಯಾವತ್ತು ಭತ್ತದಲ್ಲಿ ತುಂಬುವಾಕಾದ್ರೆ ಕಾಳಿನ ತೂಕ ಇಂಪಾರ್ಟೆಂಟ್ ಇರುತ್ತೆ. ಈ ಭತ್ತದಲ್ಲಿ ಯಥೇಚ್ಛವಾಗಿ ಕಾಳಿನ ತೂಕ ಬರುತ್ತೆ. ಸೊ ಅದು ಇರುತ್ತೆ. ಸೊ ಇನ್ನೊಂದು ತಳಿ ನಾವು ಹೊಸದಾಗಿ ಬಿಡ್ತಾ ಇದೀವಿ, A D V eight three four three ಅನ್ನೋ ತಳಿನ. ಸೊ ಇದು ನೆಕ್ಸ್ಟ್ ಇಯರ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಲಭ್ಯವಿರುತ್ತೆ. ಸೊ ಈ ತಳಿನೂ ಅಷ್ಟೇ ನಿಮ್ಗೆ. ಸೊ ಮೇನ್ ಆಗಿ ನಮ್ಮ ಬೆಂಕಿ ರೋಗ ಬ್ಲಾಸ್ಟ್ ಮತ್ತೆ ನೆಕ್ ಬ್ಲಾಸ್ಟ್ಗೂ ಮತ್ತೆ ಅದೇ ರೀತಿ ನಿಮ್ಗೆ ಸೊ ಇತ್ತೀಚಿನ ದಿನಗಳಲ್ಲಿ ಯಥೇಚ್ಛವಾಗಿ ಬಿ ಎಲ್ ಬಿ ರೋಗ ಬರ್ತಾ ಇದೆ. ಆ ರೋಗಕ್ಕೂ ತಡೆಯೋ ಶಕ್ತಿ ಹೆಚ್ಚಿಗಿದೆ. ಇದು ಅಷ್ಟೇ ನಿಮ್ಗೆ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ದಿನಕ್ಕೆ ಕಟಾವು ಬರುವಂತ ತಳಿಯಾಗಿರುತ್ತೆ. ಸೊ ಈ ಎರಡು ತಳಿಗಳನ್ನ ನಾವು ಇವತ್ತು ಹೈಬ್ರಿಡ್ ಇದರಲ್ಲಿ ಭತ್ತದಲ್ಲಿ ರೈತರಿಗೆ ಪರಿಚಯ ಮಾಡಿಸಿ ಅದೇ ರೀತಿ ರೈತರಿಗೆ ಒದಗಿಸ್ಕೊಡ್ತಾ ಇದೀವಿ ಇವತ್ತು ಮಾರ್ಕೆಟ್ ಅಲ್ಲಿ.
ಓಕೆ ಸರ್, ಈಗ ನಾವು ಮೆಕ್ಕೆಜೋಳದ ಬಗ್ಗೆ ಬಂದ್ರೆ ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ ಸರ್ ಬೀಜಗಳು?
ಹ್ಮ್ ಸರ್, ಇದು ಪ್ರತಿ ಎಕರೆಗೆ ನಿಮ್ಗೆ ಎರಡು ಪ್ಯಾಕೆಟ್ ಅಂತ ಇರುತ್ತೆ. ಸೊ ನಾಲ್ಕು ಕೆಜಿ ಅಂತ ಬರ್ಬೋದು, ಇಲ್ಲ ಮೂರುವರೆ ಕೆಜಿ ಅಂತ ಬರುತ್ತೆ. ಇದು ನಾಲ್ಕು ಎರಡು ಪ್ಯಾಕೆಟ್ ಪ್ರತಿ ಎಕರೆಗೆ ಕೊಡ್ತೀವಿ. ಇಲ್ಲಿ ಏನಾಗತ್ತೆ ಅಂದ್ರೆ ಒಂದು ಪ್ಯಾಕೆಟ್ ಅಲ್ಲಿ ಸರಾಸರಿ ಹದಿನಾರು ಸಾವಿರದ ಬೀಜದ ಸಂಖ್ಯೆ ಮೇಂಟೈನ್ ಮಾಡಿರ್ತೀವಿ. ಸೊ ಈ ಹದಿನಾರು ಸಾವಿರ ಬೀಜದ ಸಂಖ್ಯೆ ಅಂದ್ರೆ ಎರಡು ಪ್ಯಾಕೆಟ್ ಅಂತ ಬಂದಾಗ ಮೂವತ್ತೆರಡು ಸಾವಿರ ಬೀಜ ಆಗತ್ತೆ. ಇಲ್ಲಿ ಅಂತರ ಅಂತ ಬಂದಾಗ ಸಾಲಿಂದ ಸಾಲಿಗೆ ನೀವು ಯೂಶಲಿ ಒಂದೂವರೆ ಅಡಿ, ಎರಡು ಅಡಿ ಅಂತರ ತಗೋಬೇಕಾಗತ್ತೆ ಸಾಲಿಂದ ಸಾಲಿಗೆ. ಸೊ ಬೀಜದಿಂದ ಬೀಜಕ್ಕೆ ಮುಕ್ಕಾಲು ಅಡಿ ಅಂತರ ತಗೋಬೇಕಾಗತ್ತೆ ನೀವು. ಸೊ ಈ ಅಂತರ ತಗೊಂಡು ನೀವು ಬಿತ್ತನೆ ಮಾಡಿದಾಗ ಸೊ ಎರಡು ಪ್ಯಾಕೆಟ್ ಪ್ರತಿ ಎಕರೆಗೆ ನಿಮ್ಗೆ ಬೇಕಾಗುತ್ತೆ ಸರ್.
ಓಕೆ ಸರ್. ಸರ್, ಈಗ ಅಂದಾಜು ಇಳುವರಿ ಒಂದ್ ಎಕರೆಗೆ ಎಷ್ಟು ಬರುತ್ತೆ ಸರ್?
ಅಂದಾಜು ಇಳುವರಿ ನಿಮ್ಗೆ ಮೂವತ್ತೈದು ಕ್ವಿಂಟಲ್ ಮೇಲೆ ಇರುತ್ತೆ. ಸೊ ನಮ್ಮ ಭಾಗದಲ್ಲಿ ನಾವು ಇವತ್ತು ಮೈಸೂರು ಆಗ್ಬೋದು, ಚಾಮರಾಜನಗರ ಆಗ್ಬೋದು, ನಲವತ್ತು ಕ್ವಿಂಟಲ್ ತೆಗೆದಿರೋ ರೈತರು ಇದ್ದಾರೆ. ಸೊ ನಾವು ಇವತ್ತು ನೋಡ್ತಾ ಇದೀವಿ, ಇಲ್ಲಿ ಕೆಲವೊಂದು ರೈತರು ಬಂದು ಹೇಳ್ತಾ ಇದ್ದಾರೆ, ಸರ್ ನಲವತ್ತು ಕ್ವಿಂಟಲ್ ಮೇಲೇನು ಬಂದಿದೆ ಅಂತ. ಬರೋ ಚಾನ್ಸಸ್ ಇರುತ್ತೆ. ಮಿನಿಮಮ್ ಮೂವತ್ತೈದು ಕ್ವಿಂಟಲ್ ಮೇಲೆ ಅಂತೂ ನಮ್ಮ ತಳಿಗಳಲ್ಲಿ ಸಿಗುತ್ತೆ ಸರ್.
ಓಕೆ ಸರ್, ಈಗ ಈ ವಿಡಿಯೋನ ಒಂದ್ ಹತ್ತು ದಿವಸ ಹದಿನೈದು ದಿವಸ ಆದ್ಮೇಲೆ ನೋಡಿದ್ರೆ, ಅಂದ್ರೆ ಈಗ ಈಗ ಈ ವಿಡಿಯೋನ ಇಮಿಡಿಯೇಟ್ ಆಗಿ ನೋಡಿದವರು ಕೃಷಿ ಮೇಳಕ್ಕೆ ಬರ್ತಾರೆ, ಒಂದಷ್ಟು ಮಾಹಿತಿನ ಪಡ್ಕೋತಾರೆ. ಈ ವಿಡಿಯೋನ ಹತ್ತು ದಿವಸ ಹದಿನೈದು ದಿವಸ ಒಂದ್ ತಿಂಗಳಾದ್ಮೇಲೆ ನೋಡಿದಂತ ರೈತರು ತಮ್ಮಲ್ಲಿ ಸಿಗುವಂತ ಈ ಮೆಕ್ಕೆಜೋಳದ ಬೀಜಗಳಾಗಿರ್ಬೋದು, ಭತ್ತದ ಬೀಜಗಳಾಗಿರ್ಬೋದು ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸೊ ನನ್ನ ನಾನು ಮೈಸೂರು ವಿಭಾಗದಲ್ಲಿ ವ್ಯವಸ್ಥಾಪಕರಾದ್ರಿಂದ ನನ್ನ ಹೆಸರು, ನನ್ನ ನಂಬರ್ ಕೊಡ್ತೀನಿ ಬೇಕಾದ್ರೆ, seven two five nine four eight zero one four five ಅಂತ. ಸೊ ಅದೇ ರೀತಿ ನೀವು ನೋಡ್ಬೋದು, ನಮ್ದು ಟೋಲ್ ಫ್ರೀ ನಂಬರ್ ಇದೆ ಇಲ್ಲಿ.
ಹಾ ಸರ್.
ಸೊ ಆ ಟೋಲ್ ಫ್ರೀ ನಂಬರ್ ನೀವು ಕರೆ ಮಾಡಿದ್ರೆ ಸೊ ಯಾವ ಜಿಲ್ಲೆ, ಯಾವ ಊರು, ಯಾವ ತಾಲೂಕು ಅಂತ ಹೇಳಿದಾಗ ಸೊ ಅಲ್ಲಿರುವಂತಹ ವ್ಯವಸ್ಥಾಪಕರಿಗೆ ನಿಮ್ಮ ಕರೆಯನ್ನು ಟ್ರಾನ್ಸ್ಫರ್ ಮಾಡ್ತಾರೆ.
ಓಕೆ ಸರ್, ಇನ್ ಕೇಸ್ ಅಲ್ಲಿ ವಾಟ್ಸಪ್ ಅಲ್ಲಿ ನಾವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಇನ್ ಡೀಟೇಲ್ ಆಗಿ
ಸೊ ಇದೇ ಇದೇ ನಂಬರ್ಗೆ ನೀವು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಬಂದು ಮಾಡಿದ್ರು ಸೊ ನಿಮಗೆ ನಮ್ಮ ಕಂಪನಿಯಲ್ಲಿ ಆಟೋಮೆಟಿಕ್ ರಿಪ್ಲೇಸ್ ಬರ್ತಾ ಇರುತ್ತೆ. ನೀವು ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಬೇಕಾದಂತ ಇನ್ಫಾರ್ಮೇಶನ್ ಅದರಲ್ಲಿ ಸಿಗುತ್ತೆ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ತುಂಬಾ ಧನ್ಯವಾದಗಳು. Thank you.